ॐ वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिम्।
ಜಠರದ ಉರಿತ, ಜಠರ ದುರಿತ, ಜೀವ ಬೆದರಿಕೆ ರೋಗವಲ್ಲದಿದ್ದರೂ ಜೀವ ಹಿಂಡುವ ಸ್ವಯಂಕೃತಾಪರಾಧ. ಸ್ವಯಂಕೃತಾಪರಾಧವೆಂದರೆ ಮಲಮೂತ್ರ ಅವರೋಧ, ಅಂದರೆ ಮಲಮೂತ್ರಗಳನ್ನು ನಿಶ್ಚಿತ ಸಮಯಗಳಲ್ಲಿ ಹೊರಹಾಕದೆ ಹಿಡಿದಿಟ್ಟುಕೊಳ್ಳೋದು. ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಜಠರ ದುರಿತ ಅಥವಾ ಉದರ ದುರಿತ ಅಥವಾ ಗ್ಯಾಸ್ಟ್ರೈಟಿಸ್, ಅಸಿಡಿಟಿ, ಜೀವ ಬೆದರಿಕೆಯ ರೋಗವಲ್ಲದಿದ್ದರೂ ಜೀವ ಹಿಂಡುವ ಸ್ವಯಂಕೃತಾಪರಾಧ. ಯಾಕಂದರೆ ಅದನ್ನು ನಾವೇ ತಂದ್ಕೊಳ್ಳೋದು, ನಾವೇ ಮಾಡಿಕೊಳ್ಳೋದು. ಅದು ಹೇಗೆಂದರೆ ಅದೇ ಮಲಮೂತ್ರ ಅವರೋಧ, ಅಂದರೆ ಮಲಮೂತ್ರಗಳನ್ನು ನಿಶ್ಚಿತ ಸಮಯಗಳಲ್ಲಿ ದಿನವೂ ಪ್ರತಿದಿನವೂ ಹೊರಹಾಕದೇ ಇರೋದು. ಅದಕ್ಕೆ ಯೋಗದ ಧ್ಯಾನ ಮಂತ್ರ ಶ್ಲೋಕದಲ್ಲೇ ಹೀಗೆ ಹೇಳ್ತಾರೆ: ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಈ ಯೋಗ ಧ್ಯಾನ ಶ್ಲೋಕದ ಮೊದಲ ಸಾಲಿನ ಎರಡನೇ ಚರಣವೇ ಅಪಾನ ಪ್ರದೇಶ, ಎಕ್ಸ್ಕ್ರಟರಿ ಸಿಸ್ಟಮ್ನ ಮಲಮೂತ್ರಾದಿಗಳನ್ನು ಹೊರ ಕಳಿಸುವ ಕುರಿತೇ ಹೇಳ್ತಾರೆ. ಅಂದರೆ ಅದನ್ನು ಸರಿಯಾಗಿ ನೆರವೇರಿಸಿಕೊಳ್ಳಿ ಅಂತ. ಅದ್ಭುತ ಅಲ್ವಾ? ಶರೀರದೊಳಗೆ ಬಟ್ಟೆ ಹಿಂಡಿದ ಹಾಗೆ ಹಿಂಡಿದ ಊದಿದ ರಬ್ಬರಿನ ಪೀಪಿಯಂತೆ ಇರುವ ಬೇಡದ್ದು ಬೇಕಾದ್ದು ಎಲ್ಲವನ್ನು ಸ್ವೀಕರಿಸಿ ಸಮೀಕರಿಸಿ ಸಮೀಚೀನಗೊಳಿಸಿ ಸಂಸ್ಕರಿಸಿ ಸಮಾವರ್ತನಗೊಳಿಸಿ ತಾನು ಕಷ್ಟಪಟ್ಟು ಉಳಿದ ಅಂಗಗಳಿಗೆ ಸುಖದ ಕೆಲಸ ಕೊಡುವ ಅಂಗವೊಂದಿದ್ದರೆ ಅದು ಜಠರವೇ ಆಗಿರುತ್ತೆ, ಸ್ಟಮಕ್. ನಮ್ಮ ಶರೀರ ಸುಮ್ಮನೆ ಅಲ್ಲ, ಮಹಾ ಅದ್ಭುತಗಳಲ್ಲಿ ಅದ್ಭುತ. ಶರೀರದೊಳಗಿನ ಕಣ್ಣಿಗೆ ಕಾಣದಷ್ಟು ಗಾತ್ರದ ಒಂದೊಂದು ಅತಿ ಸೂಕ್ಷ್ಮ ಅಂಗಗಳು ಕೂಡ ಒಂದೊಂದು ಕಾರ್ಖಾನೆಯಂತಹ ಕಾರ್ಯನಿರ್ವಹಿಸುತ್ತದೆ. ಯಾಕೆ? ನಮಗೆ ಯಾವ ತೊಂದರೆಯನ್ನು ಕೊಡಬಾರದು ಅಂತ. ಆ ಒಂದೊಂದು ಕಾರ್ಖಾನೆಗಳಲ್ಲಿ ಮಿಲಿಯಾಂತರ ಮಂದಿ ಕೆಲಸಗಾರರು ಕೆಲಸ ನಿರ್ವಹಿಸುತ್ತಾ ಇರ್ತಾರೆ. ನಮಗೇನಾದರೂ ಗೊತ್ತಾಗುತ್ತಾ? ಖಂಡಿತ ನಾವು ಗೊತ್ತು ಮಾಡಿಕೊಳ್ಳೋದೇ ಇಲ್ಲ, ಖಂಡಿತ ಇಲ್ಲ. ಆದರೂ ಅದು ಯಾವಾಗ ಗೊತ್ತಾಗುತ್ತೆ? ಉದರ ಶೂಲೆ, ಹೊಟ್ಟೆ ನೋವು, ಕೀಲುಗಳ ನೋವು, ಮನಸ್ಸಿನ ವ್ಯಾಕುಲತೆಯ ತಲೆನೋವು, ಗ್ಯಾಸ್ಟ್ರೈಟಿಸ್, ಆಸಿಡಿಟಿ ಹೀಗೆ ಆದಾಗ ಮಾತ್ರ ಅಲ್ವಾ? ಆಗ ಮಾತ್ರ ನಮ್ಮ ಶರೀರ ನಮಗೆ ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಅತಿಯಾದ ಆಸೆಗಳ ಪೂರೈಕೆಗೆ ನಮ್ಮ ಧ್ಯೇಯ ಆಗಿರುತ್ತೆ, ಹೌದಾ?
ಈ ನಾಲಿಗೆ ಅನ್ನೋದು ಇದೆಯಲ್ಲ, ಇದು ನಮ್ಮ ಹೊಟ್ಟೆಯನ್ನು ಮಾತ್ರವಲ್ಲ, ನಮ್ಮ ಮಾನ ಮರ್ಯಾದೆ ಎಲ್ಲವನ್ನೂ ತೆಗೆದುಕೊಂಡು ಬಿಡುತ್ತೆ. ನಾವು ನಮ್ಮ ಬುದ್ಧಿಯನ್ನು ನಮ್ಮ ಹತೋಟಿಯಲ್ಲಿ ಇಟ್ಟುಕೊಂಡರೆ ಮಾತ್ರ ನಾಲಿಗೆ ನಮ್ಮ ಆರೋಗ್ಯವನ್ನು ಮತ್ತು ನಮ್ಮ ಯೋಗ್ಯತೆಯನ್ನು ಕಾಪಾಡುತ್ತೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ದಾಸವರೇಣ್ಯರು ಹೇಳಿದರು, ಹೌದಾ? ಹಾಗೆಯೇ ರುಚಿ ರುಚಿಯ ಬಯಸುವ ರಂಗಾಂತರಂಗಗಳ ಕೇಡನ್ನೇ ಬಯಸುವ ಜಾಡನ್ನೇ ಬಿಡು ನೀ, ಉದರದೆ ಉರಿಯುವ ರೋಗವನ್ನೇ ಕಳೆ ನೀ ಅಂತ ನಾವೇ ಹಾಡನ್ನು ಹೇಳ್ಕೊಂತ ನಾಲಿಗೆಯ ರುಚಿಯನ್ನು ಬಯಕೆಯನ್ನು ಕಂಟ್ರೋಲ್ ಮಾಡದಿದ್ದರೆ ಜಠರ ದುರಿತ, ಅದರ ಹಿಂದೆಯೇ ಉದರ ಹುಣ್ಣು, ಅಲ್ಸರ್ ಆಗುವುದು, ಪೆಪ್ಟಿಕ್ ಅಲ್ಸರ್ ಆಗುವುದು ಖಂಡಿತ. ಹೇಗೆ ಆಗುತ್ತೆ ಈ ಉದರ ದುರಿತ ಅಂದರೆ ಗ್ಯಾಸ್ಟ್ರೈಟಿಸ್, ಗ್ಯಾಸ್ ಟ್ರಬಲ್ ಈಗಾಗಲೇ ಆಗಿ ಹೋಗಿದೆಯಲ್ಲ. ಈ ಜಠರ ದುರಿತ ಅಂದರೆ ಜಠರದ ಉರಿ, ಉದರದ ಉರಿ ಅಂದರೆ ಗ್ಯಾಸ್ಟ್ರೈಟಿಸ್, ಆಸಿಡಿಟಿ. ಈ ಉರಿ ಆಗುತ್ತಿದ್ದರೆ ನಾವು ಏನು ಮಾಡ್ತೇವೆ? ಅತೀವ ಹಿಂಸೆ ಪಟ್ಟುಕೊಂಡು ವೈದ್ಯರ ಬಳಿಗೆ ಹೋಗ್ತೇವೆ ಅಲ್ವಾ? ಮ್ಯಾರಥಾನ್ ರನ್ನಿಂಗ್. ನಮ್ಮ ಡಾಕ್ಟರ್ ಯಾವಾಗಲೂ ಹೇಳ್ತಾನೆ ಇರ್ತಾರೆ, don't make doctor friendly. ಎಷ್ಟು ಹೊತ್ತಿಗೂ ಪ್ರತಿದಿನವೂ ಇಂತಹ ಬವಣೆಗಳನ್ನು, ಸಣ್ಣ ಸಣ್ಣ ಬವಣೆಗಳನ್ನು ಇಟ್ಕೊಂಡು ವೈದ್ಯರ ಬಳಿ ಓಡೋದು ಹಾಗೆ ಆಗಬಾರ್ದು ಅಂತ. ಹಾಗಾದರೆ ನಾವು ಏನು ಮಾಡಬೇಕು? ಇಂಥದಕ್ಕೆಲ್ಲ ನಾವೇ ವೈದ್ಯರಾಗಿ ಬಿಡೋದಕ್ಕೆ ಬರುತ್ತೆ. Self confident, self nursing. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಮ ಶರೀರ ಒಂದು ಮನೆ ಇದ್ದಂತೆ, ಒಂದು ಮನೆ ಇದ್ದಂತೆ, ಅದರ ಒಳಗಿನ ಎಲ್ಲ ಅಂಗಾಂಗಗಳು ಈ ಮನೆಯ ಸದಸ್ಯರಿದ್ದಂತೆ. ಯೋಗ ಎಂಬುದು ಈ ಮನೆಯ ಅತ್ಯಂತ ಪ್ರಾಮಾಣಿಕ ಮನೆಯ ವೈದ್ಯ, ಫ್ಯಾಮಿಲಿ ಡಾಕ್ಟರ್ ಅಂತ. ಈ ಗ್ಯಾಸ್ ಟ್ರಬಲ್ ಇದ್ದಾಗ ಏನಾಗುತ್ತೆ? ಯಾವಾಗಲೂ ಸೊಂಟದ ಹಿಂಭಾಗ ಮುಂಭಾಗ ಎರಡು ಕಡೆಗಳಲ್ಲೂ ಅತೀವ ನೋವು, ವಾಕರಿಕೆ, ಹುಳಿತೇಗು, ವಾಂತಿ ಬರೋ ಹಾಗೆ ಆಗೋದು, ಹೊಟ್ಟೆ ಯಾವಾಗಲೂ ತುಂಬಿಕೊಂಡು ಒತ್ತಡದ ಅನುಭವ, ಹೊಟ್ಟೆಯಲ್ಲಿ ಉರಿ, ಇದನ್ನೇ ಜಠರ ದುರಿತ ಅಂತ, ಗ್ಯಾಸ್ ಟ್ರಬಲ್ ಅಂತ ಹೇಳ್ತೇವೆ. ಇದು ಯಾಕೆ ಹಾಗೆ ಆಗುತ್ತೆ ಗೊತ್ತಾ? ಮುಖ್ಯ ಕಾರಣ ನಾವು ಕಾಲಕ್ಕೆ ಸರಿಯಾಗಿ ಊಟ ತಿಂಡಿಗಳನ್ನು ಮಾಡಿಕೊಳ್ಳೋದೇ ಇರೋದು. ಒಂದು ಬಾರಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನಾವು ಏನು ಮಾಡ್ತೇವೆ? ಆಗ ಮತ್ತೆ ಆಗ ಊಟ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಆಗ ಈಸೋಫೋಗಸ್ ಅಂದರೆ ಅನ್ನನಾಳ ಮತ್ತು ಅದರ ಅನ್ನನಾಳ ಮತ್ತು ಜಠರದ ಮಧ್ಯ ಇಸೋಫೋಗಿಯಲ್ ಅಂದರೆ ಅನ್ನನಾಳ ಮತ್ತು ಜಠರದ ಮಧ್ಯ ಇಸೋಫೋಗಿಯಲ್ ಸ್ಪಿಂಕ್ಟರ್, ಜಠರದ ಸ್ನಾಯು ಉಂಗುರ ಅಂದರೆ ವಾಲ್ ಅಂದರೆ ಕವಾಟ, ಅದು ಮುಚ್ಚಿಕೊಂಡು ಬಿಡುತ್ತೆ. ಊಟ ಆದ ನಂತರ ಆ ಜಠರದ ಒಳಗೆ ಅನ್ನ ಇರುತ್ತೆ, ನಾವು ತಿಂದದ್ದು ಮೇಲೆ ವಾಲ್ ಮುಚ್ಚಿಕೊಂಡು ಬಿಡುತ್ತೆ. ಹಾಗಾಗಿ ನಾವು ಈಗ ಮತ್ತೆ ತಕ್ಷಣ ಏನಾದರೂ ತಿಂದರೆ ಅದು ಅನ್ನನಾಳದ ಒಳಗೆ ಇಲ್ಲೇ ಉಳಿದುಕೊಂಡು ಬಿಡುತ್ತೆ.
ಹಾಗೆ ಉಳಿದು ಕೊಳೆಯಲು ಸಹ ಅದು ಸಮಯ ಅದಕ್ಕೆ ಸಮಯ ಬೇಕಾಗಿಲ್ಲ. ಆಗ ಹುಳಿ ತೇಗು ಬರೋದು ಅಸಹ್ಯವಾಗಿ ಅದೆಲ್ಲ ಆಗಿಬಿಡುತ್ತೆ. ಅದನ್ನು ನಾವು ತುಂಬ ಅಸಹ್ಯ ಮಾಡ್ಕೊಳ್ತೀವಿ. ಅದು ಬಹಳ ಹೊತ್ತು ಕೂಡ ಇರುತ್ತೆ. ನಾವು ತಿನ್ನುವ ಆಹಾರ 1 kg ಇದ್ದರೆ ರಕ್ತಗತವಾಗುವುದು ಕೇವಲ ಗ್ರಾಮ್ನಷ್ಟು. ಉಳಿದ ಆಹಾರದ ತುಣುಕುಗಳು ಒಂದಿಷ್ಟು ಗಾತ್ರವಾಗಿ ಎಕ್ಸ್ಕ್ರಟರಿ ಸಿಸ್ಟಮಲ್ಲಿ ಹೊರಗೆ ಹೋಗುತ್ತೆ, ಹೌದಾ? ಇನ್ನೂ ಉಳಿದ ಭಾಗದ ಕಣಗಳು ಹೊಟ್ಟೆಯಲ್ಲಿ ಅಂಟಿಕೊಂಡು ಬಿಡುತ್ತೆ, ಜಠರದಲ್ಲಿ ಅಂಟಿಕೊಂಡು ಬಿಡುತ್ತೆ. ಅದನ್ನೇ ಸಿಸ್ಟ್. ಅದು ಮೈನ ಅಧಿಕೋಷ್ಣದ ಕಾರಣ ಕೊಳೆಯುತ್ತೆ. ಆ ಸಿಸ್ಟ್ ಅಂದರೆ ಕೊಳೆ ಆಗೋದು ಉಳಿದ ಆ ಕಣಗಳು, ಆಹಾರದ ಕಣಗಳು, ಅದನ್ನೇ ಸಿಸ್ಟ್ ಅನ್ನೋದು. ಆ ಕಣಗಳು ಕೊಳೆಯುತ್ತೆ ಬೇಗ, ಅದೇ ಗ್ಯಾಸ್ ಆಗಿ ಪರಿವರ್ತಿತವಾಗಿ ಹೊಟ್ಟೆಯಲ್ಲಿ ಅತೀವವಾದ ಒತ್ತಡವನ್ನು ತರುತ್ತೆ. ಮತ್ತು ನಾವು ತಿನ್ನುವ ಆಹಾರ 2 ಗಂಟೆಯ ಕಾಲ, ಮತ್ತು ನಾವು ತಿನ್ನುವ ಆಹಾರ 2 ಗಂಟೆಯ ಕಾಲ ಜಠರದಲ್ಲಿ ಜಠರಾಮ್ಲ ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ಸೇರಿ ಹಾಲು ರಸದಂತಾಗಿ ಮುಂದಿನ ಭಾಗಗಳಾದ ಗಾಲ್ ಬ್ಲಾಡರ್, ಲಿವರ್, ಪ್ಯಾಂಕ್ರಿಯಾಸ್, ದೊಡ್ಡ ಕರಳು, ಸಣ್ಣ ಕರಳು, ಹೀಗೆ ಕೊನೆಗೆ ಅದು ಅಲ್ಲಿಗೆ ಕಳಿಸುತ್ತಾ ಆಗ ಕೊನೆಯಲ್ಲಿ ರಕ್ತಕ್ಕೆ ಸೇರುತ್ತೆ. ಈ ಕಾರ್ಯಕ್ರಮಗಳ ವಿಪುಲವಾದ ವಿವರಣೆಯನ್ನು ನಾನು ನನ್ನ ಹಿಂದಿನ ವಿಡಿಯೋಗಳ ಸಂಚಿಕೆಗಳಲ್ಲಿ ಹೇಳಿದ್ದೆ. ಅದು ಬಹಳ ಉದ್ದವಾಗುತ್ತೆ ಈಗ ಅಂತ ಹೇಳಿ ಅದು ಅನ್ನೋ ಕಾರಣದಿಂದ ಸ್ವಲ್ಪವಾಗಿ ಹೇಳಿದೆ ಮಾತ್ರ ಇರಲಿ. ರಕ್ತಕ್ಕೆ ಸೇರುವ ಕಾರ್ಯಕ್ರಮಗಳ ಸಮಯಗಳು ಪ್ರತಿದಿನವೂ ಒಂದೇ ತೆರನಾಗಿ ಇರಬೇಕು, ಆಗಲೇ ಆರೋಗ್ಯ. ಆದರೆ ನಾವೇ ಆಹಾರ ಸ್ವೀಕಾರಗಳ ಸಮಯವನ್ನು ಸಮನ್ವಯ ಮಾಡಿಕೊಳ್ಳದೆ ಯದ್ವಾ ತದ್ವಾ ವ್ಯತ್ಯಾಸ ಮಾಡಿಕೊಂಡಾಗ ಪಚನ ಕಾರ್ಯಕ್ರಮವು ಅತೀವ ವ್ಯತ್ಯಾಸವಾಗಿ ಆಹಾರ ಕಣಗಳು ಎಲ್ಲೆಂದರಲ್ಲಿ ಅಂಟಿಕೊಳ್ಳುತ್ತವೆ, ಅವು ಕೊಳೆಯುತ್ತಾ ಆಗುತ್ತಾ ಹೋಗುತ್ತವೆ. ಆಗ ಗ್ಯಾಸ್ ಫಾರ್ಮ್ ಆಗಿ ಬಿಡೋದು. ಜಂಕ್ ಪಂಕ್ ಆಹಾರಗಳು ಇವಕ್ಕೆ ಮುಖ್ಯ ಕಾರಣ ಆಗುತ್ತೆ. ಯಾವ ಆಸಿಡ್ಗಳನ್ನು ಕುಡಿದರೂ ಪರಿಹಾರ ಕಾಣೋಲ್ಲ. ಯಾಕಂದರೆ ಜಂಕ್ ಪಂಕ್ ತಿಂಡಿಗಳಲ್ಲೇ ಕೆಟ್ಟ ಆಸಿಡ್ ಇರ್ತವೆ ಅಂತ ಹೇಳ್ತಾರೆ. ಜಂಕ್ ಪಂಕ್ ಆಹಾರಗಳನ್ನು ತಿಂದರೆ ಏನಾಗುತ್ತೆ? ಜಠರದೊಳಗಿರುವ ಎನ್ಸೈಮ್ಸ್ ಕಿಣ್ವಗಳು, ಅಲ್ಲಿ ಉತ್ಪತ್ತಿಯಾಗುವ ಹೈಡ್ರೋಕ್ಲೋರಿಕ್ ಆಮ್ಲ, ಮ್ಯೂಕೋಸಾ ಅಂದರೆ ಪೊರೆಲೋಳೆ, ಜಠರದ ಮುಂಗರುಳು ಅಥವಾ ಗಂಟಲ ಕುಳಿನಾಳಗಳು ಊತಗೊಳ್ಳುತ್ತವೆ. ಅದರಿಂದ ಆ ಹೈಡ್ರೋಕ್ಲೋರಿಕ್ ಆಮ್ಲಗಳು ಸರಿಯಾಗಿ ಕೆಲಸ ಮಾಡೋಲ್ಲ. ಮ್ಯೂಕೋಸಾ ಅಂದರೆ ಒಳಗೆ ಇರುವ ಸಿಂಬಳದಂತಹ ಅಂಟಿಕೊಳ್ಳುವ ಪದಾರ್ಥ, ಇವುಗಳು ಸರಿಯಾಗಿ ಕೆಲಸ ಮಾಡೋಲ್ಲ. ಹಾಗೆ ಪೊರೆಲೋಳೆ ಆದರೆ ಅದೇ ಮ್ಯೂಕಸ್ನಂತ ಇರೋದು, ಅದು ನಮ್ಮ ಆಹಾರವನ್ನು ಅಂದರೆ ಹಾಲು ರಸಕಣ ಆದ ಹಾಗೆ ಆಗುತ್ತಲ್ಲ, ಅದನ್ನು ಗಂಜಿಯ ಥರ ಆದ ಆಹಾರವನ್ನು ಕೆಳಗೆ ದಬ್ಬುವ ಕ್ರಿಯೆಯನ್ನು ಸರಿಯಾಗಿ ಮಾಡುತ್ತೆ. ಈಗ ಅದು ಗ್ಯಾಸ್ಟ್ರೈಟಿಸ್ ಆದಾಗ ಅದು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ಗ್ಯಾಸ್ಟ್ರೈಟಿಸ್ ಇನ್ನೂ ಉದ್ಭವ ಆಗುತ್ತಲೇ ಇರುತ್ತೆ, ಜಾಸ್ತಿ ಆಗುತ್ತಲೇ ಇರುತ್ತವೆ. ಅಂದರೆ ಮತ್ತು ವಾಲ್ವ್ಗಳು ಬಹಳ ಕಷ್ಟಪಡಬೇಕಾಗುತ್ತೆ. ಆದ್ದರಿಂದ ಕುಳಿನಾಳಗಳು ಊತಗೊಳ್ಳುತ್ತವೆ, ಜಠರದ ಮುಂಗರುಳು ಊತಗೊಳ್ಳುತ್ತವೆ, ಮ್ಯೂಕಾಸ ಅಂದರೆ ಪೊರೆಲೋಳಗಳು ಕೂಡ ಅವು ಗಟ್ಟಿಯಾಗುತ್ತೆ, ಗಟ್ಟಿ ಆಗುವ ಸಂಭವವು ಉಂಟಾಗುತ್ತೆ. ಜಠರವು ತೊಂದರೆಗೊಳಪಟ್ಟು ಅಲ್ಸರ್ ಎಂಬ ರೋಗವು ಅಂಟಿಕೊಳ್ಳಬಹುದು. ಜಠರವು ಪೆಪ್ಟಿಕ್ ಅಲ್ಸರ್ ಕೂಡ ಅನುಭವಿಸಬಹುದು. ಆಗ ನಿರಂತರ ಹೊಟ್ಟೆ ನೋವು, ಬೆನ್ನ ಹಿಂದಿನ ಅತೀವ ನೋವು, ಹೃದಯದಲ್ಲಿ ಉರಿ, ಶಾಂತಿ, ವಾಂತಿ, ವಾಕರಿಕೆ, ಮನೋಬಲ ಕುಂಠಿತ ಖಂಡಿತ ಆಗುತ್ತೆ. ಅಂದರೆ ಶಾಂತಿ, ಮನಸ್ಸಿಗೆ ಶಾಂತಿ ಇಲ್ಲದಂತೆ ಆಗುವುದು, ವಾಂತಿ, ವಾಕರಿಕೆ, ಮನೋಬಲ ಕುಂಠಿತ ಆಗಿಬಿಡುತ್ತೆ. ಇದಕ್ಕೆ ಪರಿಹಾರ ಏನು? ನಿಮ್ಮ ಕೈಲೇ ಇದೆ, ನಮ್ಮ ಕೈಲೇ ಇದೆ. ಅದನ್ನು ಗಮನಿಸಿಕೊಂಡು ಯೋಗ ಕ್ರಿಯೆಗಳನ್ನು ಮಾಡಿಕೊಳ್ಳಿ. ಈಗ ನಿಮ್ಮ ಉದರದ, ಹೊಟ್ಟೆಯ, ಜಠರದ ಎಲ್ಲ ಈ ತೊಂದರೆಗಳು ಮಾಯವಾಗುತ್ತವೆ. ದಿನವೂ ಮಾರ್ಜಾಲ, ಮಕರಾಸನ, ಉರುಳಾಸನ ಮುಂತಾದ ಆಸನಗಳನ್ನು ಮಾಡಿಕೊಳ್ಳಿ, ಆರೋಗ್ಯವಾಗಿರಿ. ಇನ್ನೊಂದು ಮಾತು, ಯೋಗಾಸನ ಮಾಡಿಕೊಳ್ಳಲಿಕ್ಕೆ ಆಗೋದೇ ಇಲ್ಲ ಅನ್ನೋರಿಗೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೇನೆ. ಅದನ್ನು ಪ್ರತಿದಿನ ಮಾಡಿಕೊಂಡು ಉದರ ಶೂಲೆಯಿಂದ ದೂರವಿರಿ ನೀವುಗಳು ಕೂಡ. ಇದನ್ನು ಕಿವಿ ಮಾತು ಅಂತ ಮಾತ್ರ ತಿಳ್ಕೋಬಾರ್ದು, ಟಿಪ್ಸ್ ಅಂತ ತಿಳ್ಕೊಳ್ಳಬಾರ್ದು. ನೀವು ಯಾವಾಗ ಬೇಕಾದರೂ ಬಿಸಿ ನೀರು ಕುಡಿಯಿರಿ, ಅದು ಬೇರೆ. ಆದರೆ ಪ್ರತಿದಿನವೂ 2 ಊಟ ಮತ್ತು 1 ತಿಂಡಿಗಳ ಅರ್ಧ ಗಂಟೆಯ ಮುಂಚೆ ಒಂದು ದೊಡ್ಡ ಗ್ಲಾಸ್ ತುಂಬ ಚೆನ್ನಾಗಿ ಬಿಸಿ ಇರುವ ನೀರನ್ನು ಕುಡಿಯಿರಿ, ಊಟ ಮಾಡಿರಿ. ಪ್ರತಿದಿನದ ಈ ಕ್ರಿಯೆ ನಿಮ್ಮ ಉದರವನ್ನು ಹಾಗೂ ನಿಮ್ಮನ್ನು ಆರೋಗ್ಯವಾಗಿಡುತ್ತೆ. ಒಂದಿಷ್ಟು ದಿನ ಮಾಡಿ ಅಯ್ಯೋ ಇದನ್ನು ಯಾವನ್ ಮಾಡ್ತಾನೆ ಅಂತ ಬಿಟ್ಟರೆ ನಂಗೆ ಗೊತ್ತಿಲ್ಲ. ಈ ಯೋಗಾಸನ ಕ್ರಿಯೆಗಳನ್ನು ನಮ್ಮ Saptabinduyogamandiraದ ಯೋಗಾರ್ಥಿಗಳು ನೆರವೇರಿಸಿಕೊಳ್ಳುವುದನ್ನು ನೋಡಿಕೊಳ್ಳಿ. ದಿನವೂ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ಆಜೀವ ಪರ್ಯಂತವಾಗಿ ಆರೋಗ್ಯವಾಗಿರಿ. ನಮಸ್ಕಾರ.
ಮಾರ್ಜಾಲಾಸನ, ಬೆಕ್ಕು ಮೈಮುರಿ ಹಾಗೆ ನಾಯಿಗಳು ಅವುಗಳು ಮೈ ಮುರಿತಾವೆ ಆ ಥರ. 1 10 2 3 4 5. ಹಿಂಡಿ ಹಿಂಡಿ ಹೀಲ್ ಆ್ಯಂಡ್ ಟೋ ಎರಡು ಚೆನ್ನಾಗಿ ತಾಕ್ಕೋಬೇಕು ನೆಲಕ್ಕೆ, ಹಾಗೆ ನೆಟ್ಟಗಿರಬೇಕು ಕಾಲು. ಅಲ್ಲಿ ಮೀನು ಖಂಡದಲ್ಲಿ ಸೆಳೀತ ಸಯಾಟಿಕಾ ನರ, ಸಯಾಟಿಕ್ ನರ ಚೆನ್ನಾಗಿ ಎಳ್ಕೋಬೇಕು ಆ ಥರ. 6 7 8 9 10 ದಂಡ ಮುಂದೆ ಬರೋದು ಹಾಗೆ. 1 2 ಜಾರುಗುಪ್ಪೆ ಥರ 2 3 4 5 ಹಾಗೆ ಸಾಷ್ಟಾಂಗ ಕೆಳಗೆ ಕೈಗಳು, ಎರಡು ಕೈಗಳು ಮತ್ತು ಕಾಲಿನ ಬೆರಳುಗಳು ಮಾತ್ರ ತಾಕ್ಕೋಬೇಕು ನೆಲಕ್ಕೆ. ಇನ್ನೆಲ್ಲ ಬಾಡಿ ಎಲ್ಲ ಮೇಲೆ ಎತ್ಕೊಂಡ್ಬಿಡ್ಬೇಕು. 1 2 3 4 5 6 7 ಕೈಗಳು ಬಲವಾಗ್ತವೆ. 8 9 10.
ಭುಜಂಗ, 1 2 3 4 5. ಭುಜಂಗ ಅಂತಂದರೆ ಹಾವಿಗೆ ಹೇಳೋದು, ಸರ್ಪಕ್ಕೆ. ಭುಜ, ಭುಜದಿಂದ ಗ ಅಂದರೆ ನಡೆಯೋದು ಅಂತ, ಸರೀಸೃಪ ಅವೆಲ್ಲ. ಹಾಗೆ ಕಪೋತಾಸನ, ಇದು ಪಾರಿವಾಳ ಥರ ಎತ್ಕೊ, 1 ತಗಸ್ಕೊ, 2 3 ಕಾಲು ಎತ್ಕೊಳ್ಳಿ, 4 5 ಅವಳು ಮಾಡಿದಳಲ್ಲ ಆ ಥರ ಟ್ರೈ ಮಾಡಿ, 6 7 8 9 10. ಹಾಗೆ ಕಾಲು ಹಿಡ್ಕೊಳ್ಳೋದು ಧನುರಾಸನ, ಬಿಲ್ ಥರ ಹಿಡ್ಕೊಳ್ಳೋದು, ಎತ್ಕೊಳ್ಳೋದು, ಮುಖ ಮೇಲೆ ಬರಬೇಕು, ಹೊಟ್ಟೆ ಮೇಲೆ ಇರಬೇಕು. 1 2 3 4 5 6 7 8 9 10. ಉರುಳೋದು ಆಚೆ ಈಚೆ ಉರುಳಾಸನ. ತಮಾಷೆಗೆ ಹೇಳೋದು ಅಂದರೆ ಉರುಳಾಸನ. ಇದರಲ್ಲಿ ಗ್ಯಾಸ್ಟ್ರೈಟಿಸ್, ಆ್ಯಸಿಡಿಟಿ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಹೊಟ್ಟೆ ಆರಾಮಿರುತ್ತೆ. 1 2 3 4 5 6 7 8 9 10. ಹಾಗೆ ಕೈ ಹಿಂದೆ ಮುಂದೆ ಮಾಡೋದು. 1 2 3 4 5. ಕೈ ಬಿಚ್ಕೊಳ್ಳೋದು, ಎರಡು ಕೈ ಮುಂದೆ ಮಾಡೋದು, ಕಾಲು ಎತ್ಕೊಳ್ಳೋದು, ಹೊಟ್ಟೆ ಮೇಲೆ ಇರಬೇಕು, ತೊಡೆ ಕೂಡ ತಾಗಬಾರ್ದು, ಆ ಥರ ಹೊಟ್ಟೆ ಮೇಲೆ ಇರೋದು, ಬಾಡಿ ವೆಯ್ಟ್ ಪೂರ ಹೊಟ್ಟೆ ಮೇಲೆ ಇರಬೇಕು. 1 2 3 4 5 6 7 8 9 10. ಸ್ವಿಮ್ ಮಾಡೋದು 10 ಸೆಕೆಂಡ್. 1 2 3 4 5 6 7 8 9 10. ಹೊಟ್ಟೆಲಿ ಇದ್ದ ಬದ್ದು ಹುಳ ಎಲ್ಲ ಹೊರಗೆ ಬರುತ್ತೆ, ಅಂದರೆ ಕೆಟ್ಟ ಹುಳ, ಅದು ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಆಮೇಲೆ ಹೇಳ್ತಾ ಹೋಗ್ತೀನಿ ಏನು ಅಂತ. ಹಾಗೆ ಮತ್ತೆ ಮಾರ್ಜಾಲಕ್ಕೆ ಬರೋದು. 1 ಎಷ್ಟು ತುಂಬ ಸುಸ್ತಾಗುತ್ತೆ. ನೀರಲ್ಲಾದರೆ ದಿನ ಇಡೀ ಈಜು ಮಾಡ್ಬೋದು, ಆದರೆ ನೆಲದ ಮೇಲೆ ಈಜು ಹೊಡಿ ಅಂದರೆ 10 ಸೆಕೆಂಡ್ಗೆ ಸುಸ್ತಾಗುತ್ತೆ. 6 7 8 9 10. ಏಕಪಾದ ಪ್ರಸರಣ. 1 2 3 4 5. ದ್ವಿಪಾದ. 1 2, ಅದೇ ಹಸ್ತ ಉತ್ಥಾನ ಅಂತೀವಿ. 4 5. ಊರ್ಧ್ವಾಸನ. ಚೆನ್ನಾಗಿ ಬಗ್ಗಬೇಕು, ಕಾಲನ್ನು ಸ್ವಲ್ಪ ಅಗಲ ಮಾಡಿಕೊಂಡು ಮಂಡಿ ಬಗ್ಗಿಸ್ಕೊಂಡು ಬೆನ್ನು ಚೆನ್ನಾಗಿ ಪೂರ ಬಗ್ಗಬೇಕು. 1 2 ಆ ಥರ. 3 4 5 6 7 8 9 10. ಇದು ಆಸಿಡಿಟಿ, ಗ್ಯಾಸ್ಟ್ರೈಟಿಸ್ ತುಂಬ ಹೆಲ್ಪ್ ಆಗುತ್ತೆ.